Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So this is it. Yesterday ನನಗೆ ಸಿಕ್ಕಂತಹ ಅವಾರ್ಡ್ ಇದು. ಮಿರರ್ ಪ್ರತಿಬಿಂಬ ಬೀಳ್ತಿರ್ಬೋದು ಇಲ್ಲಿ. So this certificate I got from Zee Kannada. ನನಗೆ ನಿನ್ನೆ ಸಿಕ್ಕಿರುವಂಥ ಬಿಸ್ನೆಸ್ ಸಾಮ್ರಾಟ್ ಅವಾರ್ಡ್ ಇದು. ಇದು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ, ಹಾಗೆಯೇ ಇದು ಸಹ ಸಿಕ್ತು, ಕರ್ನಾಟಕ ಬಿಸ್ನೆಸ್ ಸಾಮ್ರಾಟ್. ಆ್ಯಂಡ್ ಈ ಕಡೆ twenty twenty four. Thank you, ಇದೆಲ್ಲ ನಿಮ್ಮಿಂದಾನೇ ಸಾಧ್ಯ ಆಗಿದ್ದು. ಆ್ಯಂಡ್ ನನ್ನ ರೀಡಿಂಗ್ಸ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಾಲೋ ಮಾಡಿದ್ದೀರಾ, ಅದಕ್ಕೇ ಈ ಒಂದು ಅವಾರ್ಡ್ ನನಗೆ ತಗೊಳಕ್ಕೆ ಸಾಧ್ಯ ಆಯಿತು. ಹೀಗೆ ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಮುಂದೆನೂ ಇರಲಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದನ್ನು ಕ್ಯಾಂಡಲ್ ರೀಡಿಂಗ್ ಮಾಡ್ತಿದ್ದೀನಿ. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲೂ ತಿಳಿಸಿದ್ದೆ, ಯಾರಿಗೆಲ್ಲ ರಾಖಿ ಬೇಕು ಬುಕ್ ಮಾಡ್ಕೊಳ್ಳಿ ಅಂತ. So this is the rakhi. ಎರಡು ಟೈಪ್ ಇದೆ. ಇದು ಕ್ರಿಸ್ಟಲ್ ರಾಖಿ, ಇದರಲ್ಲಿ ರೋಸ್ ಕ್ವಾರ್ಟ್ಸ್, ಅಮೆಥಿಸ್ಟ್, ಓಪಲೈಟ್ ಇದೆ. ಇದು ದೃಷ್ಟಿಗೋಸ್ಕರ, ಪ್ರೊಟೆಕ್ಷನಿಗೋಸ್ಕರ. ಆ್ಯಂಡ್ ಇದು ಮೆಂಟಲ್ ಹೆಲ್ತ್ ಹಾಗೆಯೇ ಲವ್ ಎಮೋಷನ್ ಕನೆಕ್ಷನ್ಗೋಸ್ಕರ. ಸೊ ಇದರಲ್ಲಿ ಯಾವುದಾದ್ರೂ ನೀವು ಬುಕ್ ಮಾಡಿ ತಗೋಬಹುದು. ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿಗೆ ನೀವು ಮೆಸೇಜ್ ಮಾಡಿ ಈ ಒಂದು ರಾಖಿನ ಪರ್ಚೇಸ್ ಮಾಡ್ಬೋದು. ಇದು ನನ್ನ ವಾಟ್ಸಪ್ ನಂಬರ್. ಫೈನ್. ಯಾರಿಗೆಲ್ಲ ಸೆವೆನ್ ಸೆವೆನ್ ಪೋರ್ಟಲ್ ಕ್ಲಾಸ್ ಮಿಸ್ ಆಯಿತು, ವರ್ಕ್ಶಾಪಿಗೆ ಜಾಯ್ನ್ ಆಗೋಕ್ಕಾಗಿಲ್ಲ ಅಂದರೆ ಎಗೇನ್ ಸಿಕ್ಸ್ಟೀನ್ತ್ ನಾನು ಮಾಡ್ತಾ ಇದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ಜಾಯ್ನ್ ಆಗಬಹುದು. ಸೆವೆನ್ ಸೆವೆನ್ ಪೋರ್ಟಲ್ ವರ್ಕ್ಶಾಪಿಂದ ನಿಮ್ಮ ವ ಫುಲ್ ನಿಮ್ಮ ವಿಶ್ನ ಫುಲ್ಫಿಲ್ ಮಾಡ್ಕೊಳ್ಳೋದು ಹೇಗೆ ಟ್ವೆಂಟಿ ಟ್ವೆಂಟಿ ಫೈವ್ ಜುಲೈ ಒಳಗಡೆ. ಸೊ ಇದು ಆ ಒಂದು ಕ್ಲಾಸಲ್ಲಿ ನೀವು ಲರ್ನ್ ಮಾಡ್ತೀರಾ. ಸೊ ವಿತೌಟ್ ವೇಸ್ಟಿಂಗ್ ಟೈಮ್ ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೋತಾ ಇರಿ, ಅವ್ರು ಯೋಚನೆ ಮಾಡ್ತೀರಿ, ಅವ್ರು ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದನ್ನು ನಾನು ರೀಡಿಂಗ್ ಮಾಡ್ತೀನಿ. Let us start.
Thank you. ನಿಮ್ಮ ಪರ್ಸನ್ ತುಂಬ ವಾದ ಮಾಡ್ತಿದ್ದಾರೆ, ಯಾವ ವಿಷಯಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ನಿಮ್ಮ ಮತ್ತು ಅವರ ಮಧ್ಯ ತುಂಬ ವಾದ ನಡೀತಿದೆ, ಸೇಮ್ ಇಶ್ಯೂ, ರಿಪೀಟೆಡ್ ಇಶ್ಯೂ. ಅವರು ಮತ್ತು ನಿಮ್ಮ ಮಧ್ಯ ಜಗಳ ಆಗಿರಬಹುದು, ಮನಸ್ತಾಪ ಆಗಿರಬಹುದು, ಅದ್ರ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ. ಹಾಗೆಯೇ ಅವ್ರು ಹೇಳ್ತಾ ಇರುವಂಥದ್ದು I love you more. Okay, ನಾನು ನಿನಗೆ ರೂಡ್ ಅಂತ ಅನ್ನಿಸ್ಬಹುದು ಅಥವಾ ತುಂಬ ಕಾಂಪ್ಲಿಕೇಟೆಡ್ ಅಂತ ಅನ್ನಿಸ್ಬಹುದು, ಬಟ್ ನನ್ನ ಮನಸ್ಸಲ್ಲಿ ನೀನು ಯಾವಾಗಲೂ ಇರ್ತೀಯಾ. You are my guide, you are my friend, you are my well wisher ಅಂತ ಹೇಳ್ತಿದ್ದಾರೆ. ನನಗೆ ಬೇಜಾರಾದಾಗ ಅಥವಾ ನಾನು ಕಷ್ಟದಲ್ಲಿದ್ದಾಗ you are the person, ನನ್ನ ಕೈ ಹಿಡ್ದಿದ್ದು ನೀನೇ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡಬಹುದು, ಆದರೆ ಇದಲ್ಲ. ಅದು ಏನು ಅಂತ ನನಗೂ ಗೊತ್ತಿಲ್ಲ. ನಿಮ್ಮಿಬ್ಬರ ಮಧ್ಯೆ ಈಗ ರೀಸೆಂಟಾಗಿ ಚರ್ಚೆ ಆಗಿರುವಂಥ ವಿಷಯ ಇದು. ಮೇ ಬಿ ನೀವು ಯಾವುದೋ ಒಂದು ವಿಷಯಕ್ಕೆ ಅವರನ್ನು ಪರ್ಮಿಷನ್ ಕೇಳ್ತೀರಾ, ಅವ್ರು ಇಲ್ಲ ಅಂತಾರೆ, ಅಥವಾ ಜಾಬ್ ಬಗ್ಗೆ ಪರ್ಮಿಷನ್ ಕೇಳಿರ್ತೀರಾ, ಅವ್ರು ಇಲ್ಲ ಅಂದಿರ್ತಾರೆ, ಅಥವಾ ಬೇರೆ ವಿಷಯದಲ್ಲಿ ಒಂದು ಚರ್ಚೆ ಆಗಿದೆ, ಆ ವ್ಯಕ್ತಿಗೆ ಅದು ಇಷ್ಟ ಇಲ್ಲ. ಹಾಗೆಯೇ ಈ ವ್ಯಕ್ತಿ ಅನ್ನೋದು ನಾನು ನಿನ್ನ ಪ್ರೀತಿ ಮಾಡುವಾಗ ನಿನ್ನ ಆ ಮುಗ್ಧತೆ ಅಥವಾ ನಿನ್ನ ಆ ಒಂದು ಬೋಲ್ಡ್ನೆಸ್ನ ನಾನು ನೋಡಿ, because ಇಲ್ಲಿ ಎಲ್ಲರ ಎನರ್ಜಿ ಚಾನಲ್ ಆಗುತ್ತೆ, ಹಂಗಾಗಿ ಹೇಳ್ತಾ ಇದ್ದೀನಿ, ಇಷ್ಟ ಆಗಿತ್ತು. ಆದರೆ ಈಗ ನೀನು ಯಾಕೆ ನನಗೆ ಅಪೋಸಿಟ್ಟಾಗಿ ವಾದ ಮಾಡ್ತೀಯಾ, ಅಥವಾ ನಾನು ಮಾಡಬೇಡ ಅನ್ನಿ ಅನ್ನೋದನ್ನು ಮಾಡ್ತೀಯಾ, ಮಾಡಿದ ಮೇಲೂ ನನಗೆ ಕ್ವಶನ್ ಮಾಡ್ತೀಯಾ, ಇದು ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅಂತ ಹೇಳ್ತಿದ್ದಾರೆ. ಮೇ ಬಿ ನಿಮ್ಮ ಪರ್ಸನ್ ಕಾಲ್ ಅಥವಾ ಮೆಸೇಜ್ ಮಾಡಿಲ್ಲ ಅನಿಸುತ್ತೆ one week, one month, fifteen ಡೇಸಿಂದ. ನಿಮ್ಗೆ ಅನ್ನಿಸ್ತಾ ಇದೆ ಅವ್ರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ, ಅವ್ರು ನನಗೆ ಫೋನ್ ಮಾಡೋದೇ ಇಲ್ವೇನೋ, ಅಥವಾ ಅವರಿಂದ ನನಗೆ ಕಾಲ್ ಬರೋದೇ ಇಲ್ವೇನೋ, ಈ ರೀತಿಯಾಗಿ ನೀವು ನೆಗೆಟಿವ್ನ ಯೋಚನೆ ಮಾಡ್ತಿದ್ದೀರಾ. ಬದಲಿಗೆ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿರುವಂಥದ್ದು, ನಾನು ಎಷ್ಟೇ ಬ್ಯುಸಿ ಇದ್ರೂ ಅಥವಾ ನನ್ನ ಲೈಫಲ್ಲಿ ಏನೇ ಅಡೆತಡೆಗಳಿದ್ರೂ ನಿಮಗೋಸ್ಕರ, ಅಂದರೆ ನಿಮಗೋಸ್ಕರ ಯಾವ ರಿಸ್ಕ್ ಆದರೂ ನಾನು ತಗೋತೀನಿ, ಅಥವಾ ಯಾವ ಸಮಯಕ್ಕಾದರೂ ನಾನು ನಿಮಗೆ ಅವೈಲೇಬಲ್ ಇರ್ತೀನಿ. ಆದರೆ ಈಗ ಆಗಿರುವಂಥ ನನಗೆ ನೋವು ಆಗಿರಬಹುದು, ಬೇಜಾರಾಗಿರಬಹುದು, ಇದಕ್ಕೆ ಸ್ವಲ್ಪ ನನ್ನ ಮನಸ್ಸು ಟೈಮ್ ತಗೋತಾ ಇದೆ, please allow me some time ಅಂತ ಹೇಳ್ತಿದ್ದಾರೆ.
ಈ ವ್ಯಕ್ತಿ ಮೇ ಬಿ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟು ಆ್ಯಕ್ಟಿವ್ ಇಲ್ಲ ಈಗ, ಯಾಕಂದರೆ ಅವ್ರಿಗೆ ಯಾರು ಬೇಡ ಅಂತ ಅನಿಸ್ತಾ ಇದೆ, ಅಥವಾ maybe he or she is busy, ಅದು ಯಾವುದು ಡಿಸ್ಟರ್ಬೆನ್ಸ್ ಬೇಡ ಅಂತಲೇ ಅವರು ದೂರ ಇರೋವಂಥದ್ದಿದೆ. ಮೇ ಬಿ ಅವರು ನಿಮ್ಮ ಫೋನ್ ನಂಬರ್ನ ನಿಮ್ಮ ಹೆಸರಲ್ಲಿ ಸೇವ್ ಮಾಡಿಲ್ಲ, ಬೇರೆ ಹೆಸರಲ್ಲಿ ಸೇವ್ ಮಾಡಿದ್ದಾರೆ. ಆ ಒಂದು ನಂಬರ್ನ ಎಗೇನ್ ಅವರು ಇವಾಗ ಬೇರೆ ನಂಬರಿಂದ ಸಾರಿ ಬೇರೆ ಹೆಸರಿಂದ ಸೇವ್ ಮಾಡಿದ್ದಾರೆ ಈ ಒಂದು ಫೈಟ್ ಆದ ಮೇಲೆ ಅಥವಾ ಈ ಒಂದು ಜಗಳ ಆದ ಮೇಲೆ. ಮೇ ಬಿ ನೀವು ಅವರು ಇತ್ತೀಚೆಗೆಲ್ಲೋ ಶಾಪಿಂಗ್ ಹೋಗಿದ್ರಿ, ಚೆನ್ನಾಗಿ ಶಾಪಿಂಗ್ ಮಾಡಿದ್ದೀರಾ, ಆಮೇಲೆ ಆ ವ್ಯಕ್ತಿಗೆ ಇಷ್ಟ ಆಗಿರುವಂತಹ ಡ್ರೆಸ್ ಆಗಿರಬಹುದು ಅಥವಾ ಗ್ಯಾಜೆಟ್ಸ್ ಆಗಿರಬಹುದು, ನೀವು ಸಹ ಪರ್ಚೇಸ್ ಮಾಡಿದ್ದೀರಾ. ಈ ಪ್ರೀತಿಯಲ್ಲಿ ಅವ್ರಿಗೆ ಅನ್ನಿಸ್ತಾ ಇರುವಂಥದ್ದು, ನಾನು ರಿಸ್ಕ್ ತಗೊಂಡಷ್ಟು ನೀನು ತಗೋತಾ ಇಲ್ಲ, ಅಥವಾ ನಾನು ನಿನ್ನ ಪ್ರೀತಿ ಮಾಡಿದಷ್ಟು ನೀನು ನನ್ನ ಪ್ರೀತಿ ಮಾಡ್ತಾ ಇಲ್ಲ, ನೀನು ನನ್ನ ಪ್ರೀತಿ ಮಾಡಿದಿದ್ರೆ ಅಥವಾ ನೀನು ನನ್ನಷ್ಟೇ ಪೇಯ್ನ್ ಅನುಭವಿಸಿದ್ರೆ ನಿನಗೆ ಗೊತ್ತಾಗ್ತಾ ಇತ್ತು ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ, ನೀವು ಸಹ ತುಂಬ ನೊಂದ್ಕೋತಾ ಇದ್ದೀರಾ, ನೀವು ಸಹ ಅವರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ನೀವು ಎಲ್ಲ ಟ್ರೈ ಮಾಡ್ತಿದ್ದೀರಾ ಅವ್ರಿಗೆ ಅರ್ಥ ಮಾಡಿಸೋದಕ್ಕೆ ಪರಿಸ್ಥಿತಿನ. ಆದರೆ ಯಾಕೋ ಆ ವ್ಯಕ್ತಿ ಮೊಂಡುತನ ಅನ್ಬೋದು ಅಥವಾ ಹಠ ಅನ್ಬೋದು ಅಥವಾ ಓವರ್ ಕಾನ್ಫಿಡೆಂಟ್ ಅನ್ಬೋದು, ಅವ್ರು ಯಾಕೋ ನಿಮ್ಮ ಮಾತನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ. ನಿಮ್ಮ ಮಾತಿನ ಮೇಲೆ ಅವ್ರಿಗೆ ಯಾಕೋ ನಂಬಿಕೆ ಬರ್ತಾ ಇಲ್ವೋ ಅಥವಾ ಇಷ್ಟ ಆಗ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ನಿಮ್ಮ ಮಾತನ್ನು ಅವ್ರು ಯಾಕೋ ನೆಗ್ಲೆಕ್ಟ್ ಮಾಡ್ತಿರೋವಂಥದ್ದು ಕಾಣ್ತಿದೆ. ಸಿಂಹರಾಶಿ, ಮೇಷರಾಶಿ, ಕನ್ಯಾ ರಾಶಿ, ತುಲಾರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಈ ವ್ಯಕ್ತಿ ಒಂದು ಸತಿ ಕಾಲ್ ಮಾಡಿದಾಗ ನಿಮಗೆ ಎಂಗೇಜ್ ಬಂತು ಅಂದರೆ ಅವರು ಯಾರು, ಯಾಕೆ, ಎಷ್ಟೊತ್ತಿಂದ ಮಾತಾಡ್ತಿದ್ದೆ ಎಲ್ಲ ಕೇಳ್ತಾರೆ. ಮೇ ಬಿ ಸ್ಕ್ರೀನ್ಶಾಟ್ ಕಳಿಸು ಅಂತಲೂ ಕೇಳಬಹುದು. ಈ ವ್ಯಕ್ತಿ ನಿಮ್ಮನ್ನು ತುಂಬ ಕೇರ್ ಮಾಡೋದ್ರ ಜೊತೆಗೆ ಅವರಿಗೆ ಭಯ ಇದೆ, ಎಲ್ಲಿ ಅವರು ಅವ್ರ ಬಗ್ಗೆ ನಿಮ್ಗೆ ಯಾರಾದರೂ ನೆಗೆಟಿವ್ ಹೇಳ್ಕೊಟ್ಬಿಡ್ತಾರಾ ಅಥವಾ ನಿಮ್ಮ ಮೈಂಡ್ನ ಡೈವರ್ಟ್ ಮಾಡಿಬಿಡ್ತಾರಾ, ಇದರಿಂದ ನಿಮ್ಮ ಪ್ರೀತಿಗೆ ಏನಾದರೂ ತೊಂದರೆ ಆಗತ್ತಾ, ನಿಮ್ಮಿಬ್ಬರನ್ನ ಯಾರಾದರೂ ಸಪ್ರೇಟ್ ಮಾಡಿಬಿಡ್ತಾರಾ, ಈ ಥರದ ಭಯ ಆ ವ್ಯಕ್ತಿಗೆ ಕಾಡ್ತಿರೋವಂಥದ್ದು. ಇದರಿಂದನೇ ಅವರು ಯಾರ್ದಾದ್ರೂ ಫೋನ್ ಬಂದರೆ ಅಥವಾ ನೀವು ಯಾರ್ದಾದ್ರೂ ಜೊತೆ ಮಾತಾಡ್ತಿದ್ದೀರಾ ಅಂದರೆ ಅವರು ತುಂಬ ಅಲರ್ಟ್ ಆಗುವಂಥದ್ದು ಅಥವಾ ಇನ್ಡೆಪ್ತ್ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡೋದು. ಯಾರ ಹತ್ರ ಮಾತಾಡಿದೆ, ಎಷ್ಟೊತ್ತು ಮಾತಾಡಿದೆ, ಯಾವ ಟಾಪಿಕ್ ಬಗ್ಗೆ ಮಾತಾಡಿದೆ ಆ್ಯಂಡ್ ಏನು ಅವಶ್ಯಕತೆ ಇತ್ತು, ಅವರಿಂದ ನಮಗೇನು ಯೂಸು, ಈ ರೀತಿಯ ಕ್ವಶನ್ಸ್ನ ಕೇಳುವುದು ಈ ವ್ಯಕ್ ಈ ವ್ಯಕ್ತಿಯ ಒಂದು ಗುಣ ಅಂತ ಹೇಳಬಹುದು.
ತುಂಬ ಸತಿ ಇವ್ರು ಹೇಳೋ ಅಂಥದ್ದು ನನ್ನ ಅಲೋನ್ ಆಗಿರಕ್ಕೆ ಬಿಡು, ಡಿಸ್ಟರ್ಬ್ ಮಾಡಬೇಡ, ತೊಂದರೆ ಮಾಡಬೇಡ, ಈ ಥರ. ಆದರೆ ನೀವು ನೀವು ಯಾವಾಗ ಫೋನ್ ಮಾಡೋದಿಲ್ವೋ ಅಥವಾ ಮೆಸೇಜ್ ಮಾಡೋದಿಲ್ವೋ, ನೀವು ಯಾವಾಗ ಸೈಲೆಂಟ್ ಆಗ್ತಿರೋ, ಸಡನ್ನಾಗಿ ಈ ವ್ಯಕ್ತಿ ಹೇಳೋವಂಥದ್ದು ನೀನು ಇವಾಗ ಬದಲಾಗಿದ್ಯಾ, ನೀನು ನನಗೆ ಕಾಲ್ ಮಾಡ್ತಾ ಇಲ್ಲ ಅಂದರೆ ನೀನು ನನ್ನ ದೂರ ಮಾಡ್ತಿದ್ಯಾ, ಈ ರೀತಿಯಾಗಿ. ಕೆಲವು ಸತಿ ನಿಮಗೆ ಭಯನೂ ಆಗತ್ತೆ, ಕೆಲವು ಸತಿ ಈ ಪ್ರೀತಿಯಲ್ಲಿ ಇಷ್ಟೊಂದು ಕಷ್ಟನ ಅಂತಲೂ ಅನಿಸುವಂಥದ್ದಿದೆ. Letter I H A S R C M K Y letter apt ಆಗಿದೆ. ಮೇ ಬಿ ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಭಾನುವಾರ, ಬುಧವಾರ, ಶುಕ್ರವಾರ ಇಲ್ಲಿ ಆ್ಯಪ್ಟ್ ಆಗಿದೆ. ಮೇ ಬಿ ಈ ದಿನದಲ್ಲಿ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿರಬಹುದು, ಅಥವಾ ಈ ದಿನದಲ್ಲಿ ಏನೋ ಒಂದು ಸ್ಪೆಷಲ್ ಅಕೇಶನ್ ಇರಬಹುದು, ಅಥವಾ ಏನೋ ಒಂದು ಪ್ಲ್ಯಾನ್ ಮಾಡಿರಬಹುದು. ಮೇ ಬಿ ನೀವಿಬ್ಬರು ಮೂವಿಗೆ ಹೋಗಬೇಕು ಅಂತಲೂ ಪ್ಲ್ಯಾನ್ ಮಾಡಿರಬಹುದು. ಈ ವ್ಯಕ್ತಿ ಹೇಳಿದ್ದಾರೆ ಮೇ ಬಿ ವೀಕೆಂಡ್ಸಲ್ಲಿ ನೀವು ಮೂವಿಗೆ ಸಹ ಹೋಗುವಂಥದ್ದು ಇದೆ. ಈ ವ್ಯಕ್ತಿ ಅದನ್ನು ಪ್ಲ್ಯಾನ್ ಸಹ ಮಾಡಿದ್ದಾರೆ. ಅಥವಾ ದೇವಸ್ಥಾನ, ಇಲ್ಲಿ ದೇವಸ್ಥಾನನೂ ಆ್ಯಪ್ಟಾಗಿ ಬರ್ತಿದೆ. ಮೇ ಬಿ ಯಾವುದಾದ್ರೂ ದೇವಸ್ಥಾನಕ್ಕೆ ಅಥವಾ ಪ್ರೇಕ್ಷಣೀಯ ಸ್ಥಾನ ಸ್ಥಳಕ್ಕೆ ನಿಮ್ಮನ್ನು ಅವರು ಕರ್ಕೊಂಡು ಹೋಗ್ಬೇಕಂತಲೂ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇದು ನಿಮ್ಮ ಪರ್ಸನ್ ನಿಮಗೆ ಏನು ಹೇಳಬೇಕು ಅಂತಿದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.